ನಮಸ್ತೆ ಕರಾವಳಿ ಕರ್ನಾಟಕ ತುಳುನಾಡದ ಪೂರ ಬಂಧುಲೆಗ್ಲ ಯಾನ್ ಸೊಲ್ಮೆಲ ಸಂದಾಯ್ತ ಮಂತೊಂದುಲ್ಲೆ. ವಿಷಯ ದಾದಪ್ಪ ಅನ್ಪಂಡ, ಮಮತಾ ಬೊಕ ದೇವರಾಜ್ ದಂಪತಿ ಪಚ್ಚನಾಡಿ ವಾಸ ಇರ್ತೀರ. ಅರ್ನ ದೀಪ್ತಿ ಪನ್ಪುನ ಪದಿಮೂರು ವರ್ಷದ ಬಾಲೆ ಆ ಮುರನಿ ಲೂಪಸ್ ಕಾಯಿಲೆಡ್ ಸಫರ್ ಆವದು ಆ, ಮಂಗಳ ಹಾಸ್ಪಿಟಲ್ ಅಡ್ಮಿಟ್ ಆದಿತ್ತಾರೆ. ಬೊಕ ಕಂಕನಾಡಿ ಹಾಸ್ಪಿಟಲ್ ಶಿಫ್ಟ್ ಆಯೆರ್. ಮಸ್ತ್ ಸೀರಿಯಸ್ ಕಂಡೀಷನ್, I C U ಇತ್ತೆರ್. ಅಂಚಾದ್ ಉಪ್ಪುನಗ ನೆಟೆ ಒಂಜಿ ಗಮನಿಸುವ ವಿಷಯ ದಾದ ಅನ್ಪಂಡ, ಈ ಶಾಲೆದ ರಜೆಟ್ ನಮ್ಮ ಈ ಜೋಕುಲು ಇರತ್ತೆ ಒಂಜಿ ಸ್ವಯಂ ಪ್ರೇರಿತವಾದ, ಇತ್ತೆ ಎಂಕುಲು ದಾದ ಸಪೋರ್ಟ್ ಮನ್ಪುನ ಆಯ್ಕ್ ಅಕುಲು ಒಂಜಿ ಮನಸ್ಥಿತಿ ಸ್ವಯಂ ಪ್ರೇರಿತವಾದ ಒಂಜಿ ಐನಾಜಿ ಜನ ಜೋಕುಲು ಎದುರು ಬತ್ತದು ಮುರನಿ ಕುಡುಪುದ ಷಷ್ಠಿದಾನಿ ಮೂಲು ಪೂರ ಡಬ್ಬೆ ಪತ್ತೊಂದು ಪೂರ ಕಲೆಕ್ಷನ್ ಮಂತೇರು. ಈ ಡಬ್ಬೆದ ಒಂಜಿ ಡಬ್ಬೆ ಮಂತ್ ಕಲೆ ಡಬ್ಬೆ ಪತ್ತೊಂದು ಕಲೆಕ್ಷನ್ ಮಂತಿನ ಒಂಜಿ ತಯಾರಿ ಎಂಚ ಎತ್ತನ ಪಂಡ, ದುಮ್ನಾನೆ ಎಂಕುಲು ಡಬ್ಬೆನ ಪೂರ ರೆಡಿ ಮಂತ. ಐಕ್ ಮೆರ್ನಾನೆ ಸ್ಕ್ಯಾನರ್ ಕೋಡ್ ಅಂಟಾಯ ಬಾಲೆದ ಅಮ್ಮನ, ಅಂಚನೆ ಬಾಲೆದ ಫೋಟೋ ಅಂಟಾಯ, ಅಂಚನೆ ಎಂಕ್ಲ ಸಂಸ್ಥೆದ ಒಂಜಿ ಲೋಗೋ ಪಾಡ್ದಿತ್ತ, ಅಂಚನೆ ಆ, ವಿಷಯ ಎಲ್ಲ ಪಾಡ್ದಿತ್ತ. ಐಟ್ ಅವೇನು ರೆಡಿ ಮಂತದ್ದು ಎಂಕುಲು ಆ, ಕುಡುಪು ಸೃಷ್ಟಿ ಜಾತ್ರೆ ದಾನಿ ಕಾಂಡೆ ಆ, ಪೂರ ಎಲ್ಲ ಕಾಸು ಪೂರ ಕೇಂದ್ ಬಯ್ಯ ಮುಟ್ಟ ಕಲೆಕ್ಷನ್ ಮಂತ. ಜೋಕುಲು ಪೂರ ಐಟ್ ಮಸ್ತ್ ಎಫರ್ಟ್ ಪಾಡ್ದಿತ್ತೇರು. ಐದು ಬೊಕ್ಕ ಅವೇನ ಎಂಕುಲು ಆ, ನಮ್ಮ ಕ್ಲಬ್ದ ಡೆಕೊನೋದು ಆ ಡಬ್ಬೆದ ಕಾಸುನ ಒಂಜೊಂಜೆ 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 ಪಾರ್ದ್, ಕ್ಲಬ್ದ ಗ್ರೌಂಡ್ ಪಾರ್ದ್, ಊರ್ದಕ್ಲೆನ್ ಪೂರ ಸೇರ್ಪದ್ ಅವೇನು ಪೂರ ಲೆಕ್ಕ ಮನ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಬಾರಿ ಪಾರದರ್ಶಕವಾದ ಮಂತ. ದಯಪಂಡ ಹೂವೇ ಕೆಲಸ ನಮ್ಮ ಮನ್ಪುನಾಗ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ is very important. ಐಕೋಸ್ಕರ ಆ ಮಂತ. ಐದಕ್ಕ ಕಲೆಕ್ಷನ್ ಏನ ಕಾಸನ್ನು ಲೆಕ್ಕ ಮಂತದ್ದು ಪೂರ ಒಂಜೊಂಜೆ ಡಬ್ಬೆದಲ್ಲ ಪಾಡ್ಯ. ಫಾರ್ the total amount ಆತಂದು ನಲ್ಪ ಸಾವಿರದ ಐನೂತ್ತ ಐವತ್ಮೂಜಿ ರೂಪಾಯಿ. ಸೊ ಈ ಕಾಸನ್ನು ಇನಿ ನಮ್ಮ ಶ್ರೀ ಕ್ಷೇತ್ರ ಅನಂತ ಪದ್ಮನಾಭ ಕ್ಷೇತ್ರದ ಆ, ಅರ್ಚಕರ ನಮ್ಮ ಹ್ಯಾಂಡ್ ಓವರ್ ಮನ್ಪೊಂದಿಲ್ಲ. ಆ ನಲ್ಪ ಸಾವಿರದ ಐನೂತ್ತ ಐವತ್ಮೂಜಿ ರೂಪಾಯಿ ಇದಾದುಂಡು. ಈ ಡಬ್ಬೆಡ್ ನಮ್ಮ ಕಲೆಕ್ಷನ್ ಮಂತ್ ದೀತ ಸೇಮ್ ಅಮೌಂಟ್ ನಮ್ಮ ಹ್ಯಾಂಡ್ ಓವರ್ ಮಂತೊಂದಿಲ್ಲ. ಸೊ ಸಹಕಾರ ಮಂತಿನಂಚಿನ ಪೂರ ಆ, ಸಮಸ್ತ ಭಕ್ತ ವೃಂದಗಳೇ ಅಂಕಲು ಕೈ ಮುಗಿದು ಆ ಧನ್ಯವಾದನ ಪನೊಂದುಲ್ಲ. ಇಂಚಿನ ಸಹಕಾರ ಸೇವೆನ ನಿರಂತರವಾದ ಮಂತೊಂದುಪ್ಲೆ. ಅಂಚಿನ ಎಂಕ್ಲೆಗ್ ನಮ್ಮೊಟ್ಟಿಗೆ ನಮ್ಮ ಎತ್ತುನಲ ಪೂರ ಐನು ಜೋಕುಲು ಉವೇ ಒಂಜಿ ಅಪೇಕ್ಷೆ ಇಜ್ಜಂದೆ ಕುಡೊಂಜಿ ಬಾಲಿನ ಹುಷಾರ್ ಮನ್ಪುನ ದೃಷ್ಟಿಡ್ ಈ ಐನ್ ಐನಾಜಿ ಜೋಕುಲು ಎಂಕ್ಲೊಟ್ಟಿಗೆ ದಾದ ಶ್ರಮ ಬತ್ತೇರೆ. ಅಕ್ಲೆಗ್ಲ ಯಾನ್ ದೇವರನ ಆಶೀರ್ವಾದ ಒಪ್ಪಡು, ಅಕ್ಲೆಗ್ಲ ದೇವರು ಆ ಸಕಲ ಸಕಲನ ಕರುಣಿಸಡು ಬಂದು ದೇವರ ನಟೊಂದಿಲ್ಲ. ಆ ಕ್ಷೇತ್ರ ಶ್ರೀ ಕ್ಷೇತ್ರದ ಭಟ್ರು ಒಂಜಿ ಪ್ರಸಾದ ಕೊ- ತೀರ್ಥ ಕೊರ್ದು ನಿನ್ನ ಹ್ಯಾಂಡ್ ಓವರ್ ಮನ್ಪೊಡೊಂದು ಕೇಳೋದು.
ಸ್ವಾಮಿ ದೇವರೇ ಆಡು ಇತ್ತೆ ಮರೆ ಪೂರ ಪಂತೆರು ವ್ಯವಸ್ಥೆ ದೇರೆ ನಾನು ಕೂಡ ಪಂತ ಆವಡು ಆ ಅಮ್ಮನ ಬಾಲೆಗೆ ಹುಷಾರಿದ್ದ ಸಮಯಡು ಮಕ್ಕಳು ಪೂರ ಸೇರ್ದು, ಆ ಸಾಲದ ಜೋಕುಲ ಪೂರ ಸೇರ್ದು, ಜೋಕುಲೆಟ್ಲ ಸಾರ್ವಜನಿಕರೆಟ್ಲ ಪೂರ ಸಂಗ್ರಹ ಮಲ್ತದೆ. ಅಲ್ಪ ಸಾವಿರ ಚಿಲ್ಲರೆ ಆ ಸಂಗ್ರಹ ಮಲ್ತೇರು. ಐನ ಈ ದೇವನ ಅನಂತನವಾದ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ದೇವರ ಸನ್ನಿಧಿಡೆ ಆ ಆರಿಗೆ ಅಮ್ಮಗೆ ಹಸ್ತಾಂತರ ಮಲ್ಪ ಮಲ್ಪರ ಆ ಉದ್ದೇಶಿಸಿರು ಅಂತ ಹೇಳಿದ್ರೆ, ಈ ಸಂದರ್ಭಡು ದೇವರು ಸಂತುಷ್ಟವಾದ ಆ ಸಂಗ್ರಹ ಮತ್ತು ದೇ ನಿನ್ನ ಕಾಸು ಕೊರ್ನಾಗ ಸಂತುಷ್ಟವಾದ ಆ ಬಾಲೆಗೆ ಇಂಚಿನ ದೋಷ ಇತ್ತಲ್ಲ, ಗ್ರಾಚಾರ ದೋಷ, ಸರ್ಪದೋಷ, ನಾಗದೋಷ ಇತ್ತ ಪೂರ ಪರಿಹಾರ ಮಾಡ್ತದೆ. ಬರ್ಪುನ ದುರಿತನ ಪೂರ ನಿವಾರಣೆ ಮಾಡ್ತದೆ. ಆ ಬಾಯಿರ ಬಾಲಿಗೆ ದೀರ್ಘಾಯುಷ್ಯ ಪೂರ ಮಾಡ್ತದೆ, ದೀರ್ಘಾಯುಷ್ಯ ಅದು ಕೊರಡು. ಅಂಚನೆ ಸಂಗ್ರಹ ಮಾತ್ರ ಜೋಕ್ಲಿ ಪೊಲ್ಲ ಸಾರ್ವಜನಿಕರ ಆಚೆಗಿಲ್ಲ. ಈ ಜೋಕ್ಲಿಗೆ ವಿದ್ಯೆ ಬುದ್ಧಿ ಆರೋಗ್ಯ, ಅಂಚನೆ ಸಾರ್ವಜನಿಕರಿಗೆ ಅದು ಮಲ್ಪನ ಉದ್ಯೋಗಡು ವ್ಯವಹಾರಡು ಪೂರ ಜಯಲಾಭ ಅನುಗ್ರಹ ಮತ್ತು ಉತ್ತರೋತ್ತರ ಶ್ರೇಯಸ್ಸು ಮಲ್ಪೊಡು. ಅಂಚನೆ ಮಕ್ಕಳಿಗೆ ಮಕ್ಕಳಿಗೆಲ್ಲ ದೇವರು ಉತ್ತರೋತ್ತರ ಶ್ರೇಯಸ್ಸನ್ನು ಅನುಗ್ರಹ ಮಲ್ಪೊಡು. ಆತನ ಮಲ್ಪನ ಉದ್ಯೋಗ ಜಯಲಾಭ ಮಲ್ಪೊಡು ಬಂದು ದೇವರ ಪ್ರಾರ್ಥನೆ ಮಾಡ್ತದೆ. ಈ ದಿನ ನಾವು ಕೊರೊಂದಲ್ಲ ಅರ್ಧ ಸುರುಕೊಂದು ಪ್ರಸಾದ ಕೊಡ್ತೇವೆ. ಒಂದು ತೀರ್ಥ ಪ್ರಸಾದ ಕೊರದು ಐದು ಸಂಗ್ರಹ. ಸ್ವಾಮಿ ದೇವರೇ, ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಪುತ್ರೋ ಮಂಗಲಂ ಗುರುಜ. ಸ್ವಾಮಿ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತದುರಿತೋಪಶಮನಂ ವಿಶ್ವಪಾದೋದಕಂ ಶುಭಂ. ಶರೀರೇ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವೀ ತೋಯಂ ವೈತೋ ನಾರಾಯಣೋ ರೇ.
ದುಂಬೋಲೆಕ್.
ಸ್ವಾಮಿ ದೇವರೇ, ಆ ಬಾರಿಗೆ ಪೂರ ಪೂರ ಎರಡು ಪ್ರಾರ್ಥನೆ ಮಾಡ್ತೀನಿ. ಸ್ವಾಮಿ ದೇವರ, ಮಂಗಲ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಪುತ್ರೋ ಮಂಗಲಂ ವಿಶ್ವಾಸಿದ್ರ ಸುಮನ ಸಂಕಲ್ಪ ಸಮಸ್ತ ಮಂಗಲ. ಸ್ವಾಮಿ ದೇವರೇ, ದೇವರೇ.